ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ರಾಜ್ಯ ಶಿಕ್ಷಕರ ಉಪನ್ಯಾಸಕರ ಬೇಡಿಕೆಗಳ ಈಡೇರಿಕೆಗೆ ವಿಧಾನ ಪರಿಷತ್ ಒಳಗೆ ಪ್ರವೇಶ ಅಗತ್ಯವಿದೆ. ಕೋಲಾರದಲ್ಲಿ ಪ್ರಬಲ ಚುನಾವಣಾ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟಿ ಘೋಷಣೆ. ವಿಧಾನ ಪರಿಷತ್ ಚುನಾವಣೆ ಆಗ್ನೇಯ ಶಿಕ್ಷಕರ ಕ್ಷೇತ್ರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ರೂಪಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟಿ ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಯ ಪ್ರತಿಯನ್ನು ಬಿಡುಗಡೆಗೊಳಿಸಿದ ಅವರು ಮಂಗಳವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಖಾಸಗಿ ಪ್ರೌಢಶಾಲಾ ಸಂಘದ ಅಧ್ಯಕ್ಷರಾದ Muniyappa, Presidency Group of Institute ಸಂಸ್ಥಾಪಕ ಅಧ್ಯಕ್ಷರಾದ ನೂರ್ಜಾನ್, ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಭಾಕರ್, ಮಾಲೂರು ತಾಲೂಕು ರೂಪಾ ಸಂಘಟನೆ ಅಧ್ಯಕ್ಷರಾದ ರಂಜಿತ್ ಕುಮಾರ್, ಕೋಲಾರ ತಾಲೂಕು ಅಧ್ಯಕ್ಷರಾದ ಸರಸ್ವತಿ, ಮಾಲೂರು ತಾಲೂಕು ಮುಖಂಡರಾದ ರವಿಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ಶಿಕ್ಷಕರ ಮತ್ತು ಶಾಲೆಗಳ ಸಮಸ್ಯೆಗಳ ಬಗ್ಗೆ ಹೊರಗಡೆ ಹೋರಾಟ ಮಾಡುವುದರ ಜೊತೆಗೆ ವಿಧಾನ ಪರಿಷತ್ ಒಳಗೆ ಕೂಡ ಹೋರಾಟ ಮಾಡುವುದರಿಂದ ತಮ್ಮ ಅಗತ್ಯ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಿದೆ ಎಂಬುದನ್ನು ಮನಗಂಡು ಯಾವುದೇ ರಾಜಕೀಯ ಪಕ್ಷಗಳಿಂದ ಸ್ಪರ್ಧಿಸದೆ ಸ್ವತಂತ್ರವಾಗಿ ಶಿಕ್ಷಕರ ಸಂಘದಿಂದಲೇ ಸ್ಪರ್ಧಿಸಿರುವುದಾಗಿ ರೂಪಾ ರಾಜ್ಯ ಸಂಘಟನೆ ಅಧ್ಯಕ್ಷರು ಹಾಗೂ ಚುನಾವಣಾ ಸ್ಪರ್ಧಿ ಲೋಕೇಶ್ ತಾಳಿಕಟ್ಟೆರವರು ತಿಳಿಸಿದರು. ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು, ಶಿಕ್ಷಕರು ಸೇರಿದಂತೆ ಎಲ್ಲರ ರಕ್ಷಣೆಗೆ ಬದ್ಧವಾಗಿ ಶಿಕ್ಷಣ ಕ್ಷೇತ್ರದ ಸೇವೆಯನ್ನು ಮಾಡುವುದಾಗಿ ತಿಳಿಸಿದ ಅವರು, ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕರು ತಮ್ಮನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಪಡ್ಕೋಬೇಕಾದ್ರೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಫೀಸ್ ಅನ್ನ ನಾವು ಫುಲ್ಫಿಲ್ ಮಾಡಬೇಕಾಗ್ತದೆ. ಆ ಫೀಸ್ ಅನ್ನ ನಾವು ಫುಲ್ಫಿಲ್ ಮಾಡಕ್ಕಂತ ನಾವೇನಾದ್ರು ಹೋದ್ರೆ ನಾವು ಇನ್ಸ್ಟಿಟ್ಯೂಷನ್ ಅನ್ನ ಮೇಂಟೈನ್ ಮಾಡಕ್ಕಾಗೋದಿಲ್ಲ, ಆ ಮಟ್ಟದಲ್ಲಿ ಇರ್ತದೆ.
ಭಾಷೆಗಳು ಉರ್ದು ಅಥವಾ ಇನ್ನಿತರ ಭಾಷೆಗಳ ಶಾಲೆಗಳಿಗೂ ಕೂಡ ಗ್ರಾಂಟ್ ಇನ್ ಏಡ್ ಅನ್ನ ಕೊಡ್ಲೇಬೇಕು, ಅದು ನನ್ನ ಗುರಿ ಅದು ಅಂತ. ಯಾಕೆ ಅಂತ ಹೇಳ್ತಾ ಇದೀನಿ ಅಂದ್ರೆ, ಒಂದಿಷ್ಟು ಕನ್ನಡ ಉಳ್ಕೊಂಡಿದೆ ಅಂತಂದ್ರೆ ಆ ಶಾಲೆಗಳಿಂದ ಮಾತ್ರ. ಸೊ ಅಂತ ಶಾಲೆಗಳಿಗೆ ನೀವು ಗ್ರಾಂಟ್ ಇನ್ ಏಡ್ ಅನ್ನ ಕೊಡಿ. ಆ ಶಾಲೆಗೆ ಯಾರು ಕೂಡ ದುಡ್ಡನ್ನ ಕೊಟ್ಟು ಶಾಲೆಗೆ ಸೇರೋದಿಲ್ಲ, ಫ್ರೀಯಾಗಿ ಮಕ್ಕಳು ಸೇರ್ತವೆ. ಸೊ ಅಂತ ಶಾಲೆ ಗ್ರಾಂಟ್ ಇನ್ ಏಡ್ ಕೊಟ್ಟರೆ ಆ ಶಿಕ್ಷಕರಿಗೆ ಒಂದಿಷ್ಟು ಸಂಬಳ ಬರುತ್ತೆ, ಅವ್ರ ಸೇವೆ ಸಲ್ಲಿಸಕ್ಕೆ ಅವ್ರಿಗೊಂದಿಷ್ಟು ಅನುಕೂಲ ಆಗುತ್ತೆ ಅಂತ ಒತ್ತಾಯವನ್ನು ಇವತ್ತಲ್ಲ, ನಮ್ಮ ಸಂಘಟನೆ ಪ್ರಾರಂಭವಾದ 4 ವರ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಸರ್ಕಾರ ಕೊಡಂಗಾದ್ರೆ ಸೊ ಅದು ಅನುಕೂಲ ಆಗುತ್ತೆ, ನೀವು ರುಪ್ಸದಾರಾದ್ರೂ ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಾ, ಕರೆಕ್ಟ್ ತಾನೇ? ಓಕೆ, ಬೇರೆ ಮಾಡ್ಕೊಡಿ ಅಂತ ಒಂದ್ ವಿಚಾರ ಹೇಳ್ತೀನಿ.
ಇಲ್ಲ, ಒಂದೇ ಅಲ್ಲ, ಇನ್ನೂ ಬೇರೆ ಸರ್ಟಿಫಿಕೇಟಲ್ಲೂ ಇದೆ, ಅದನ್ನು ಇದೆ.
ಆ ರೀತಿಯ ಉದ್ದೇಶ ಸರ್ಕಾರಕ್ಕಿಲ್ಲ, ಅದನ್ನ ಸರ್ಕಾರಕ್ಕೆ ಬರೋ ಹಾಗೆ ಮಾಡ್ಬೇಕು. ನಿಮ್ಗೊಂದ್ ಮಾತು ಹೇಳ, ನೆನಪಿರ್ಲಿ ನಿಮ್ಗೆಲ್ಲರಿಗೂ, ಕಾಲ್ಪನಿಕ ವೇತನ ಏನಾರ ಸರ್ಕಾರ ಇವತ್ತು ಕೊಡಕ್ ಹೋದ್ರೆ 30,000 ಕೋಟಿಯನ್ನ ಕೊಡ್ಬೇಕು. ಸೊ ಇದೆಲ್ಲ ಒಂದ್ ಕಡೆ ಸರ್ಕಾರಿ ಶಾಲೆಯನ್ನ ಮುಚ್ಚಿಸುವಂತಹ ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ ಅಂತ. 2018ರಲ್ಲಿ 62,000 ಶಾಲೆಗಳಿದ್ದ ಸರ್ಕಾರಿ ಶಾಲೆ ಇವತ್ತು 41,000 ಶಾಲೆಗೆ ಬಂದಿದೆ. ಅಂದ್ರೆ 20,000 ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದಾರೆ. ಅವ್ರು ಹೇಳೋ ಕಾರಣ ಏನು ಅಂದ್ರೆ ಮಕ್ಕಳು ಸೇರ್ಲಿಲ್ಲಪ್ಪ ಅಂತಾರೆ. ಶಿಕ್ಷಕರಿದ್ರೆ ತಾನೇ ಮಕ್ಕಳು ಸೇರೋದು.
ಸೊ ಇದು ಈ ಕನಿಷ್ಠ ಜ್ಞಾನ ಅವ್ರಿಗಿಲ್ಲ ಅಂತಂದ್ರೆ ಅವ್ರನ್ನೇನ್ ಅನ್ಬೇಕು, ಇವ್ರನ್ನ ವ್ಯಾಪಾರಿಗಳು ಅಂತ ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಹೋರಾಟ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ, ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಅಲ್ಲಿ ಶಿಕ್ಷಣ ಗುಣಮಟ್ಟದ್ದಾಗಬೇಕು. ಯಾಕಂದ್ರೆ ಬಡ ಮಕ್ಕಳು ಶಿಕ್ಷಣವನ್ನ ಪಡೆಯುವಂತ ಜಾಗ ಅದು. ಯಾರು ಕಷ್ಟವನ್ನ ಪಡ್ತಾರೋ ಆ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಓದೋದು. ಸೊ ಆ ಮಕ್ಳಿಗೆ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಈ ದೇಶದಲ್ಲಿ ಏನಾದ್ರು ಒಂದು ಆಗಿದೆ ಅಂತಂದ್ರೆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ನು ಸೇರ್ಕೊಂಡಂತೆ, ಗಾಂಧಿ ಸೇರ್ಕೊಂಡಂತೆ ಹಳ್ಳಿಯಿಂದ ಬಂದವರೇ ಏನಾರು ಒಂದು ಸಾಧನೆ ಮಾಡಿರೋದು. ಸೊ ನಾವು ಅತ್ಯಂತ ಹೆಚ್ಚು ಪ್ರಖರವಾದಂತಹ ಬೆಳಕನ್ನ ಅಥವಾ ಪ್ರತಿಭೆಯನ್ನ ನಾವು ಎಲ್ಲಿ ನೋಡಕ್ ಸಾಧ್ಯ ಅಂತಂದ್ರೆ ಹಳ್ಳಿಯಲ್ಲೇ ಮಾತ್ರ ನೋಡಕ್ ಸಾಧ್ಯ ಆಗೋದು, ಬಡತನದಲ್ಲೇ ನಾವು ನೋಡಕ್ ಸಾಧ್ಯ ಆಗೋದು, ನೀವು ಸಿಟಿನಲ್ಲಿ ನೋಡಕ್ ಆಗೋದಿಲ್ಲ ಅದನ್ನ. ಸೊ ಹಾಗಾಗಿ ನಾವು ಸರ್ಕಾರಕ್ಕೆ ಯಾಕೆ ಒತ್ತಾಯ ಮಾಡ್ತೀವಿ ಅಂದ್ರೆ, ಮೊದಲು ಸರ್ಕಾರಿ ಶಾಲೆಯನ್ನ ನೋಡಿ, ಮೊದಲು ಬಡತನದಲ್ಲಿರೋ ಮಕ್ಕಳುಗಳಿಗೆ ಎಂಕರೇಜಸ್ ಅನ್ನ ಮಾಡಿ, ಅವ್ರಿಗೆ ಕಷ್ಟ ಗೊತ್ತಿರೋದು, ಅವರೇ ಹೋರಾಟಕ್ಕೆ ನಿಲ್ಲೋದು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಸೊ ಸಿಟಿನಲ್ಲಿ ಕೂತ್ಕೊಂಡಿರೋ ಅಂಥವ್ರನ್ನ ನೀವು ನೋಡೋದ್ ಬೇಡ ಅಂತೇಳಿ ನಾವು ಒತ್ತಾಯ ಮಾಡ್ತಾರೆ ಸರ್ಕಾರಕ್ಕೆ. ಅದಕ್ಕೆ ರುಪ್ಸಾ ಕರ್ನಾಟಕ ಇವತ್ತು ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿರೋದು.
ಅಂತ ರುಪ್ಸಾ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರು. ಸೊ ನಮ್ಮ ಇಡೀ ಸಂಘಟನೆ ಏನಿದೆಯೋ ರುಪ್ಸಾ ಕರ್ನಾಟಕ ಅಂತ, ರಾಜ್ಯಾದ್ಯಂತ ಸುಮಾರು 13,000 ಶಾಲೆಗಳಿದ್ದಾವೆ. ಲಕ್ಷಾಂತರ ಶಿಕ್ಷಕರು ನಮ್ಮ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ನಾವೀಗ ಸ್ವತಂತ್ರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಯಾಕಂದರೆ ಶಿಕ್ಷಕರ ಸಮಸ್ಯೆಗಳನ್ನು ಪಕ್ಷದಿಂದ ಆಯ್ಕೆ ಆದವ್ರು ಯಾರೂ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ ಅಂತ ಹೇಳಿ ಈಗಾಗಲೇ ನಿರೂಪಿಸಿದ್ದಾರೆ. ಯಾಕಂದರೆ ಕಳೆದ 50 ವರ್ಷಗಳಿಂದ ಇವರೇನು ಅಧಿಕಾರಕ್ಕೆ ಬಂದರು, ಪಕ್ಷಗಳಿಂದ ಆಯ್ಕೆ ಆದಂಥವ್ರು, ನಮ್ಮ ಸಮಸ್ಯೆಗಳು ಕೂಡ 50 ವರ್ಷದಿಂದ ಗಟ್ಟಿಯಾಗ್ತಾ ಬಂದಿದ್ದಾವೆ. ಉದಾಹರಣೆಗೆ ಪಿಂಚಣಿ ವಿಚಾರ ಇರ್ಬೋದು, ಓಲ್ಡ್ ಪೆನ್ಷನ್ ಸ್ಕೀಮ್ ಅಥವಾ ಈಗಿರುವಂಥ ಅನುದಾನಿತ ಶಾಲೆಯಲ್ಲಿರುವಂತಹ ಕಾಲ್ಪನಿಕ ವೇತನ ಇರ್ಬೋದು, ಟೈಮ್ ಬಾಂಡ್ ವಿಚಾರ ಇರ್ಬೋದು, ಮತ್ತು ಅಲ್ಲಿರುವಂಥ ವೇಕೆನ್ಸಿ ಇರ್ಬೋದು, 2015 ಆನ್ವರ್ಡ್ಸ್ ಇರುವಂಥ ವೇಕೆನ್ಸಿ ಇರ್ಬೋದು, 1995 ಆನ್ವರ್ಡ್ಸ್ ಇರುವಂಥ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಗ್ರಾಂಟಿನ್ ಏಡ್ ಕೊಡೋ ವಿಷಯ ಇರ್ಬೋದು, ಇವನ್ನ ಜೀವಂತವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಖಾಸಗಿ ಶಾಲೆಗಳು ಕೂಡ ಕಳೆದ 4 ವರ್ಷದಿಂದ ನಮ್ಮ ಮೇಲೆ ಇಲ್ಲದೆಲ್ಲ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಬಿಟ್ಟು ನಮ್ಮನ್ನು ಕೂಡ ಕಷ್ಟಕ್ಕೆ ಸಿಕ್ಕಿಸುವಂತಹ ಆಲೋಚನೆ, ದುರಾಲೋಚನೆಯನ್ನು ಈ MLCಗಳು ಹೊಂದಿದ್ರು. ಇದರ ವಿರುದ್ಧ ನಾವು ಪಕ್ಷಾತೀತವಾಗಿ ಶಿಕ್ಷಕರೇ ಕಂಟೆಸ್ಟ್ ಮಾಡಬೇಕು ನಿರ್ಧಾರ ಮಾಡಿ ಈಗ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ನಾವು ಕಂಟೆಸ್ಟ್ ಮಾಡ್ತಾ ಇರೋ ಮೂಲ ಉದ್ದೇಶ ಅಂದರೆ ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಣವನ್ನು ಉಳಿಸಬೇಕು ಅಂತೇಳಿ, ಶಿಕ್ಷಕರಿಗೆ ತೃಪ್ತಿದಾಯಕವಾದಂತಹ ಸಂಬಳವನ್ನು ಮತ್ತು ಯಾವುದೇ ಕಿರುಕುಳ ಆಗದಂಗೆ ಆರಾಮಾಗಿರಬೇಕಾದಂತಹ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು, ಸರ್ಕಾರದಿಂದ ಕಿರುಕುಳ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ನಮಗೆ ಇಡೀ ಕ್ಷೇತ್ರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು ಮತ್ತು ಅನುದಾನಿತ ಶಾಲಾ ಶಿಕ್ಷಕರು ಮತ್ತು ಗೌರ್ಮೆಂಟ್ ಶಾಲಾ ಶಿಕ್ಷಕರು ಒಟ್ಟಾರೆ ಒಳ್ಳೆ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಒಂದು ಹಣಬಲ ಇರೋ ಅಂಥವ್ರು, ಇನ್ನೊಂದು ಹೋರಾಟದ ಭಾವನೆ ಇಟ್ಕೊಂಡು ಹೊರಟಿರೋ ಅಂಥವ್ರು. ಸೊ ಯಾವುದು ಗೆಲ್ಲುತ್ತೆ, ನ್ಯಾಯ ಗೆಲ್ಲುತ್ತೋ ಹಣ ಗೆಲ್ಲುತ್ತೋ ಶಿಕ್ಷಕರೇ ನಿರ್ಧಾರ ಮಾಡ್ತಾರೆ. ಬೀದಿ ಹೋರಾಟದಲ್ಲಿ ಪಡೆಯೋದಕ್ಕೆ ಆಗೋದಿಲ್ಲ. ಸೊ ಅದರಿಂದ ಸದನದ ಒಳಗೆ ಹೋಗೋದ್ರ ಮೂಲಕ ನಾವಲ್ಲಿ ಧ್ವನಿ ಎತ್ತಿದ್ರೆ ಅದು ರೆಕಾರ್ಡ್ ಆಗುತ್ತೆ, ಚರ್ಚೆ ಆಗುತ್ತೆ, ಸಮಾಜದ ಗಮನವನ್ನು ಸೆಳೀತೀವಿ. ಅದ್ರ ಜೊತೆ ಪರಿಹಾರನೂ ಕೂಡ ನಾವು ಅಲ್ಲೇ ಕೊಂಡ್ಕೋಬೋದು. ಸೊ ಹಾಗಾಗಿ ಬೀದಿ ಹೋರಾಟಕ್ಕಿಂತ ಸದನದ ಒಳಗಡೆ ಹೋರಾಟದಲ್ಲಿ ನಾವು ಹೆಚ್ಚು ಫಲಿತಾಂಶಗಳನ್ನು ಪಡೆದಿದ್ದೀವಿ. ಸೊ ಆ ಆಲೋಚನೆ ಮಾಡಿ ರುಚ ಕರ್ನಾಟಕ ನನ್ನನ್ನು ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಕಣಕ್ಕೆ, ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ನಿಲ್ಲಿಸ್ತಾ ಇದೆ. ಸೊ ಆದ್ದರಿಂದ ಎಲ್ಲ ಶಿಕ್ಷಕರು, ಈ ಭಾಗದ ಕೋಲಾರದ ಎಲ್ಲ ಶಿಕ್ಷಕರು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಸೊ ಹಾಗೆ ಆ ಮತಗಳಾಗಿ ಹಾಕೋದ್ರ ಮೂಲಕ ತಮ್ಮ ಸೂಚಿಸಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇವೆ.
ಹೊಸ ಅಭ್ಯರ್ಥಿಗೆ ನಿಮ್ಮ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀರಾ, ಯಾವ ಕಾರಣಕ್ಕಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀರಾ ಸರ್?
ಈ ಕಳೆದ 18 ವರ್ಷಗಳಿಂದ 3 ಬಾರಿ ನಾವು YA Narayanaswamy ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ವಿ. ಈ ಬಾರಿ ಶಿಕ್ಷಕರ ಸಮಸ್ಯೆಗಳು ಜಟಿಲವಾಗಿ ಹಾಗೇ ಇರೋದರಿಂದ ಈ ಬಾರಿ ಒಬ್ಬ ಶಿಕ್ಷಕರನ್ನು ಸದನಕ್ಕೆ ಕಳಿಸಲೇಬೇಕು ಅಂತ ರಾಜ್ಯದ ಉದ್ದಗಲಕ್ಕೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆದಿಯಾಗಿ, ಸರ್ಕಾರಿ ಶಿಕ್ಷಕರ ಆದಿಯಾಗಿ, ಅನುದಾನಿತ ಶಿಕ್ಷಕರ ಆದಿಯಾಗಿ ಒಕ್ಕೊರಳಿನ ಒಂದು ನಿರಂತರ ಒಕ್ಕೊರಳಿನ ಒಂದು ಧ್ವನಿಯಾಗಿ ತೀರ್ಮಾನ ತಗೊಂಡು ಲೋಕೇಶ್ ತಾಳಿಕಟ್ಟೆಯವರನ್ನು ಬೆಂಬಲಿಸಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿರೋದರಿಂದ ಈ ಕೋಲಾರ ಜಿಲ್ಲೆ ಆದ್ಯಂತ ಹಾಗೂ ರಾಜ್ಯಾದ್ಯಂತ ಲೋಕೇಶ್ ತಾಳಿಕಟ್ಟೆಯವರ ಶಿಕ್ಷಕರ ಬಗ್ಗೆ ಮತ್ತು ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಇಟ್ಟಿರುವಂಥ ಕಾಳಜಿ ಮತ್ತು ಕಳಕಳಿ ಅವರಿಗೆ ಈಗಾಗಲೇ ಕಳೆದ 4-5 ವರ್ಷಗಳಿಂದ ಶಿಕ್ಷಕರಿಗೆ ಗೊತ್ತಾಗಿದೆ. ಅವರೂ ಸಹಿತ ಈ ಥರ ಒಬ್ಬ ಪ್ರತಿನಿಧಿನ ನಾವು ಸದನಕ್ಕೆ ಕಳಿಸ್ಬೇಕು ಅಂತ ಶಿಕ್ಷಕರು ತೀರ್ಮಾನ ಮಾಡಿದ್ದಾರೆ. ಸೊ ಅದರಿಂದ ಲೋಕೇಶ್ ತಾಳಿಕಟ್ಟೆಯವರ ಚುನಾವಣೆಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಅವರಿಗೆ ಕೋಲಾರ ಜಿಲ್ಲೆಯ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.